ವಿದ್ಯಾರ್ಥಿಗಳೇ, ಈಗಾಗಲೇ ನಾವು ವಾಸ್ತವ ಸಂಖ್ಯೆಗಳು ಪಾಠದ 17 ಪ್ರಶ್ನೆಗಳನ್ನು ನೋಡ್ತಾ ಬರ್ತಾ ಇದ್ವಿ. LBA 2025ಕ್ಕೆ ಸಂಬಂಧಪಟ್ಟಂಥ ಪ್ರಶ್ನಾಕೋಶದಲ್ಲಿರುವಂಥ ಪ್ರಶ್ನೆಗಳ ಚರ್ಚೆ ನಡೀತಾ ಇತ್ತು. ಮುಖ್ಯವಾಗಿ MCQ multiple choice ಕ್ವಶನ್ಸ್ಗಳನ್ನು ನಾನು ಚರ್ಚೆ ಮಾಡ್ತಾ ಇದ್ನಿ. ಈಗ 18ನೇ ಪ್ರಶ್ನೆಯಿಂದ ನೋಡ್ತಾ ಹೋಗೋಣ. ಅದೇ ವಾಸ್ತವ ಸಂಖ್ಯೆಗಳು ಪಾಠ ಗಣಿತ 10ನೇ ತರಗತಿಗೆ ಸಂಬಂಧಪಟ್ಟಂತೆ. ಹಾಗಾದರೆ 18ನೇ ಪ್ರಶ್ನೆ ಏನದ? ಸೆಪ್ಟೆಂಬರ್ 2020ರಲ್ಲಿ ಕೇಳಲಾದಂತಹ ಒಂದು ಸಾಧಾರಣ ಮಟ್ಟದ ಪ್ರಶ್ನೆ ಇದಾಗಿರ್ತದೆ. ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಮತ್ತು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಗಳ ಮಸಾಅ ಏನು ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳ, ಮೊದಲಿಲ್ಲಿ ನಮಗೆ ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ ಯಾವುದು ಮತ್ತು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದು ಅನ್ನುವಂತಹ ಪರಿಕಲ್ಪನೆ ಇರಬೇಕಾಗ್ತದೆ. ಯಾಕಂದ್ರೆ ಈ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆಯ ಪರಿಕಲ್ಪನೆಯನ್ನು ನೋಡೋದಾದರೆ 1 ಅನ್ನೋದು ಭಾಜ್ಯನೂ ಅಲ್ಲ, ಅವಿಭಾಜ್ಯನೂ ಅಲ್ಲ. ಹಾಗಾಗಿ 2 ಅನ್ನೋದು ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ. ಇನ್ನು ಸಂಯುಕ್ತ ಸಂಖ್ಯೆ ನೋಡೋದಾದರೆ 2 ಅವಿಭಾಜ್ಯ, 3 ಕೂಡ ಅವಿಭಾಜ್ಯ ಸಂಖ್ಯೆ, 4 ಅನ್ನೋದು ಪ್ರಥಮ ಸಂಯುಕ್ತ ಸಂಖ್ಯೆ. ಹಾಗಾಗಿ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ 2 ಆಗಿದೆ, ಅತಿ ಚಿಕ್ಕ ಸಂಯುಕ್ತ ಸಂಖ್ಯೆ 4 ಆಗಿದೆ. ಇವೆರಡರ ಲಸ ಏನು, ಸಾರಿ ಮಸ ಏನು ಅಂತ ಕೊಟ್ಟಾರೆ, ಮಹತ್ತಮ ಸಾಮಾನ್ಯ ಅಪವರ್ತನ ಏನು ಅಂತ ಕೊಟ್ಟಿದ್ದಾರೆ. ಇವೆರಡರನ್ನು ಅಪವರ್ತಿಸುವಂಥ ಸಂಖ್ಯೆ ಯಾವುದು ಅಂದ್ರೆ 2. ಓಕೆ, ಹಾಗಾಗಿ ವಿದ್ಯಾರ್ಥಿಗಳೇ 2 ಅನ್ನೋದು ಈ ಪ್ರಶ್ನೆಯ ಸರಿಯಾದಂತಹ ಉತ್ತರ. ಓಕೆ, ಇಲ್ಲಿ ನೀವು ಬೇರೆ ಮಟ್ಟದ ಯೋಚನೆಯನ್ನು ಮಾಡುವಂಥ ಅವಶ್ಯಕತೆ ಇಲ್ಲ. ಫಾರ್ ಎಕ್ಸಾಂಪಲ್, ಸರ್ ಅತಿ ದೊಡ್ಡ ಸಂಯುಕ್ತ ಸಂಖ್ಯೆ, ಅತಿ ದೊಡ್ಡ ಅವಿಭಾಜ್ಯ ಸಂಖ್ಯೆ, ಇಲ್ಲ ಇಲ್ಲ, ಆ ರೀತಿಯಾಗಿರಲ್ಲ. ಯಾಕಂದರೆ ಸಂಖ್ಯೆಗಳು ಅನಂತ ಅನಂತ ಅನೇಕವಾಗಿರುವುದರಿಂದ ಅತಿ ದೊಡ್ಡ ಸಂಯುಕ್ತ ಸಂಖ್ಯೆ ನನಗೆ ಸಿಗಲ್ಲ. ಯಾಕಂದರೆ ಅದು ಕೋಟಿಯನ್ನು ದಾಟಿದ್ದು, ಬಿಲಿಯನ್ ಟ್ರಿಲಿಯನ್ಗಳನ್ನು ದಾಟಿದ್ದಾಗಿರ್ತದೆ. ಹಾಗಾಗಿ ಈ ದೊಡ್ಡ ಅನ್ನುವಂಥ ಪರಿಕಲ್ಪನೆ ಈ ಪ್ರಶ್ನೆಯಲ್ಲಿ ಬರಲ್ಲ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಮತ್ತು ಚಿಕ್ಕ ಸಂಯುಕ್ತ ಸಂಖ್ಯೆಗಳ ಕಾನ್ಸೆಪ್ಟ್ ಇದಾಗಿರ್ತದೆ. ಇನ್ನು ನೆಕ್ಸ್ಟ್ 19ನೇ ಪ್ರಶ್ನೆಗೆ ಹೋದರೆ, ಯಾವುದೇ ಎರಡು ಧನಾತ್ಮಕ ಪೂರ್ಣಾಂಕಗಳಾದ ಎ ಮತ್ತು ಬಿಗಳಿಗೆ ಮಸಾಅ ಇಂಟು ಲಸಾಅ ಇದಕ್ಕೆ ಸಮನಾದದ್ದು ಅಂತ ಕೇಳಿದ್ದಾರೆ. ಇದು ಏಪ್ರಿಲ್ 2019ರಲ್ಲಿ ಆದಂತಹ ಪ್ರಶ್ನೆ ಕೂಡ ಆಗಿದೆ. ಅಂದರೆ 2019 ಬೋರ್ಡ್ ಎಕ್ಸಾಮ್ ಕ್ವಶನ್ ಆಗಿದೆ. ಇದೊಂದು ಸುಲಭ ಪ್ರಶ್ನೆ, ಯಾಕಂದ್ರೆ ಪಾಠದ ಸಾರಾಂಶನೇ ಹೇಳ್ತದೆ. ಎರಡು ಧನಾತ್ಮಕ ಪೂರ್ಣಾಂಕಗಳ ಗುಣಲಬ್ಧವು ಅವುಗಳ ಲಸಾಅ ಮತ್ತು ಮಸಾಅಗಳ ಗುಣಲಬ್ಧಕ್ಕೆ ಸಮ ಅಂತ ಹೇಳಿ ಹೇಳುವುದರ ಕಾರಣ, ಹಾಗಾಗಿ ಎ ಮತ್ತು ಬಿ ಅಂತ ಇಲ್ಲಿ ಸಂಕೇತವನ್ನು ಕೂಡ ಮಾಡಿದ್ದಾರೆ ಅವರ ಎರಡು ಧನಾತ್ಮಕ ಪೂರ್ಣಾಂಕಗಳು, ಇವುಗಳ ಗುಣಲಬ್ಧನ ಅವುಗಳ ಮಸಾಅ ಮತ್ತು ಲಸಾಗಳ ಗುಣಲಬ್ಧ ಆಗ್ಯದ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗಿರ್ತದೆ. ಹಾಗಾಗಿ A into B is equal to LCM of AB and HCF of AB. Then the answer is option C, A into B. Then 20ನೇ ಪ್ರಶ್ನೆಗೆ ಹೋಗೋಣ. 12 15ರ ಮಸ 3 ಆಗ್ಯದ, ಹಾಗಾದರೆ ಇದರ ಲಸ ಏನು? ನಾವು ಇದೇ ಕಾನ್ಸೆಪ್ಟನ್ನು ಇಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಯಾವುದೇ ಎರಡು ಸಂಖ್ಯೆಗಳ ಲಸಾಅ ಮತ್ತು ಮಸಾಗಳ ಗುಣಲಬ್ಧ ಅವೆರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರ್ತದೆ ಅನ್ನುವಂತಹ ಪರಿಕಲ್ಪನೆಯ ಮೇಲೆ 12 ಮತ್ತು 15 ಡಿವೈಡೆಡ್ ಬೈ ನಾವು ಮಸ ಮಾಡಿದ್ವು ಅಂದ್ರೆ ಮಸ 3 ಆಗಿದೆ.
ಇದರ ಲೆಕ್ಕಾಚಾರವೇ ನಮಗೆ ಲಸಾವನ್ನು ಒದಗಿಸಿಕೊಡ್ತದೆ. ಓಕೆ, ಮೂರು ಒಂದಲೇ ಮೂರು ಐದಲೇ. ಓಕೆ, ಹಾಗಾಗಿ ಪ್ರಿಯ ವಿದ್ಯಾರ್ಥಿಗಳೇ, 12 ಐದಲೇ 60 ಅನ್ನೋದು ಈ ಪ್ರಶ್ನೆಯ ಸರಿಯಾದ ಉತ್ತರ. Option A is the right answer for 20th question. Okay, then 5 square into 2 and 2 raised to 5 into 5 ಇವುಗಳ ಮಸಾಅ ಏನು ಅಂತ ಕೇಳಿದ್ದಾರೆ. ವೆರಿ ಈಸಿ ಆದಂಥ ಪ್ರಶ್ನೆ, ಏನು ಅಷ್ಟು ತಲೆ ಕೆಡಿಸ್ಕೋಬೇಕಾದಂಥ ಅವಶ್ಯಕತೆ ಇಲ್ಲ. ಇಲ್ಲಿ 5 ಸ್ಕ್ವೇರ್ ಅದ, ಇದನ್ನೊಂದು ಕಾನ್ಸೆಪ್ಟನ್ನು ನೋಡ್ರಿ, ಇದನ್ನೊಂದು ಕಾನ್ಸೆಪ್ಟನ್ನು ನೋಡ್ರಿ. 5 ಸ್ಕ್ವೇರ್ ಅದ, 5 ಅದ, 5 ಅನ್ನು ಕಾಮನ್ ತೆಗಿಯೋಣ, ಯಾಕಂದರೆ ಎರಡು ಕಡೆ 5 ಅದ. ಇಂಟು ಇಲ್ಲಿ 1 1 2 ಅದ, ಇಲ್ಲಿ 2 ರಸ್ ಟು 5 ಅದ, ಎರಡು ಕಡೆ ಕಾಮನ್ ಇರುವಂಥ 2 ಅನ್ನು ಹೊರಗೆ ತೆಗಿಯೋನು. ಐದು ಎರಡಲೇ ಹತ್ತು, ಹತ್ತು ಅನ್ನುವಂಥ ಆಪ್ಷನ್ ಇಲ್ಲ. 5 ಇಂಟು 2 ಅನ್ನುವಂಥ ಆಪ್ಷನ್ ಇತ್ತಂದ್ರೆ ಅದೇ ಕರೆಕ್ಟ್ ಉತ್ತರ. 5 ಇಂಟು 2 ಅನ್ನುವಂಥ ಆಪ್ಷನ್ ಅದ. Option A is the right answer for this question. Okay, ಅಂದರೆ ಎರಡು ಕಡೆ ಇರುವಂತಹ ಒಂದು ಸಾಮಾನ್ಯವಾದಂತಹ ಒಂದು ಮಟೀರಿಯಲನ್ನು ನಾವು ಹೊರಗೆ ತೆಗಿಬೇಕಾಗ್ತದೆ. ಅಂದರೆ ಒಂದು ಸಾಮಾನ್ಯವಾದಂತಹ ಸಂಖ್ಯೆಯನ್ನು ಹೊರಗೆ ತೆಗೆಯೋದ್ರ ಮೂಲಕ ಅದರ ಮಸಾವನ್ನು ಫೈಂಡ್ ಔಟ್ ಮಾಡ್ಬೋದು. Then ಎರಡು ಧನ ಪೂರ್ಣಾಂಕಗಳಾದ ಎ ಮತ್ತು ಬಿಯನ್ನು a is equal to x cube y cube ಮತ್ತು b is equal to x y cube ಎಂದು ವ್ಯಕ್ತಪಡಿಸಲಾಗಿದೆ. ಇಲ್ಲಿ ಎಕ್ಸ್ ಮತ್ತು ವೈ ಅವಿಭಾಜ್ಯ ಸಂಖ್ಯೆಗಳಾದರೆ ಎ ಬಿಯ ಮಸ ಏನು ಅಂತ ಕೊಟ್ಟಿದ್ದಾರೆ. One of the most interesting question ಇದೆ. ಎ ಬಿಯ ಮಸ ಇಲ್ಲಿ ಇದೇ ರೀತಿ ಈಗ ಪ್ರಿವಿಯಸ್ ಕ್ವಶನಲ್ಲಿ ಮಾಡಿದವ್ರ ರೀತಿಯೇ ಇದೆ. ಎ ಒಂದು ವ್ಯಾಲ್ಯೂ ಕೊಟ್ಟಿದ್ದಾನೆ, ಬಿ ಒಂದು ವ್ಯಾಲ್ಯೂ ಕೊಟ್ಟಿದ್ದಾನೆ. ಇಲ್ಲಿ ಎಕ್ಸ್ ಕ್ಯೂಬ್ ಅದ, ಇಲ್ಲಿ ಎಕ್ಸ್ ಅದ, ಎಕ್ಸನ್ನು ಹೊರಗೆ ತೆಗೀರಿ, ಒಂದು ಕಾಮನ್ ಫ್ಯಾಕ್ಟರ್ ಆಯಿತು. ಇಲ್ಲಿ ವೈ ಸ್ಕ್ವೇರ್ ಅದ, ಇಲ್ಲಿ ವೈ ಕ್ಯೂಬ್ ಅದ. ಕಾಮನ್ ಆಗಿರೋದೇನು? Y square common. Okay, ಹಾಗಾಗಿ ಇದರ answer x y square. This is the answer for this question. Option B ಒಳಗದ ನೋಡ್ರಿ, x y square. Okay, then 23rd question. A ಮತ್ತು 18ರ ಲಸಾಅವು 36. ಎ ಅನ್ನೋದು ಗೊತ್ತಿಲ್ಲ, ಈಗ ಎ ಅನ್ನು ಕಂಡುಹಿಡಿಬೇಕಾಗ್ತದೆ ನಾವು. ಎ ಮತ್ತು 18 ಅನ್ನೋದು ಎರಡು ಸಂಖ್ಯೆಗಳ, ಇದರ ಲಸ 36, ಇದರ ಮಸ 2. ಓಕೆ, ಲಸ ಮಸ ಕೊಟ್ಟನು, ಒಂದು ಸಂಖ್ಯೆಯನ್ನು ಕಂಡುಹಿಡಿ ಅಂದನು, ಒಂದು ಸಂಖ್ಯೆ ನಮಗೆ ಗೊತ್ತದ. ಇದು ಸೇಮ್ ಇದೇ ಮಾಡಿದಂಗೆ 36 ಇಂಟು 2 ಮಾಡಬೇಕು, ಡಿವೈಡೆಡ್ ಬೈ ಆ ಸಂಖ್ಯೆ ಮಾಡಬೇಕು. ಓಕೆ, 18 ಒಂದಲೇ 18 ಎರಡಲೇ 36, ಎರಡು ಎರಡಲೇ 4. ಅಂದರೆ ಇನ್ನೊಂದು ಸಂಖ್ಯೆ ಯಾವುದು ಅಂದ್ರೆ 4. ನೀವೇನೋ ನೋಡ್ರಿ, A into B is equal to LCM into HCF ಮಾಡ್ತಿರ್ತಾರೆ. ಎರಡು ಲಸ ಮಸ ಕೊಟ್ಟಾನೋ ಇನ್ನೊಂದು ಸಂಖ್ಯೆ ಕೊಟ್ಟಾನಂದ್ರೆ ಆ ಸಂಖ್ಯೆ ಈಚೆ ಕಡೆ ಡಿವೈಡೆಡ್ ಆಗ್ತಿರ್ತದೆ. ಇಲ್ಲ ಎರಡು ಸಂಖ್ಯೆ ಕೊಟ್ಟಾನು, ಒಂದು ಲಸ ಕೊಟ್ಟಾನು ಅಥವಾ ಒಂದು ಮಸ ಕೊಟ್ಟಾನು ಅಂದ್ರೆ ಅದು ಈಚೆ ಕಡೆ ಡಿವೈಡ್ ಆಗ್ತಿರ್ತದೆ. ಅಂದ್ರೆ ನಿನಗೆ ಒಂದು ಫ್ಯಾಕ್ಟರ್ ಡೈರೆಕ್ಟ್ ಸಿಗ್ತದೆ. ಓಕೆ, ಈ ಟ್ರಿಕ್ಕನ್ನು ನೀವು ಯೂಸ್ ಮಾಡೋದ್ರ ಮೂಲಕ easily you got the answer. Then P ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾದರೆ ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ಗಳ ಮಸಾಅ ಏನು ಅಂತ ಕೊಟ್ಟಿದ್ದಾರೆ. ಇದು ಕೂಡ one of the most interesting question ಆಗದ. ಪಿ ಮತ್ತು ಕ್ಯೂಗಳು ಕೋ ಪ್ರೈಮ್ ನಂಬರ್ಸ್, ಓಕೆ, ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. ಹಾಗಾಗಿ ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ಗಳ ಮಸ ಏನು? ಇಲ್ಲಿ ನೀವು ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತ ಬಂದ್ರಿ ಅಂದ್ರೆ ಯಾವುದೇ ಅವಿಭಾಜ್ಯ ಸಂಖ್ಯೆಗಳಾಗಿರ್ಬೋದು, ಅವುಗಳ ಮಸ ಯಾವಾಗಲೂ ಒಂದಾಗಿರ್ತದೆ ಅನ್ನುವಂಥ ನಿಮಗೆ ಆಲ್ರೆಡಿ ನಾವು ಹೋದ ವಿಡಿಯೋದಾಗ ಹೇಳಿದ್ದೇನೆ. ಯಾಕಂದ್ರೆ ಕಾನ್ಸಿಕ್ಯೂಟಿವ್ ನಂಬರ್ಸ್ ಅಂದ್ರೆ ಅನುಕ್ರಮ ಸಂಖ್ಯೆಗಳ ಮಸ ಕೂಡ ಒಂದು, ಅವಿಭಾಜ್ಯ ಸಂಖ್ಯೆಗಳ ಮಸ ಕೂಡ ಒಂದು, ಅನುಕ್ರಮ ಬೆಸ ಸಂಖ್ಯೆಗಳ ಮಸ ಕೂಡ ಒಂದು. ಈ ಮೂರೂ ಕಾನ್ಸೆಪ್ಟನ್ನು ನೀವು ಎಲ್ಲಾದರೂ ಒಂದು ಕಡೆ ಬರೆದಿಟ್ಕೋಬೇಕಾಗ್ತದೆ. ಯಾಕಂದ್ರೆ ಎಕ್ಸಾಮಿನೇಷನ್ಗೆ, ಅದರಲ್ಲೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ಬಹಳ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮ್ಯಾಟರ್ ಇದಾಗಿರ್ತದೆ. ಸಹ ಅವಿಭಾಜ್ಯ ಸಂಖ್ಯೆಗಳಾದ ಪಿ ಮತ್ತು ಕ್ಯೂಗಳ ಮಸ ಒಂದ ಮತ್ತು ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ಗಳ ಮಸ ಕೂಡ ಒಂದೇ ಆಗಿರ್ತದೆ. ಅವ್ನು ಸ್ಕ್ವೇರ್ ಮಾಡಿದ್ರು ಕೂಡ ಅಲ್ಲೇನು ದೊಡ್ಡ ಫರ್ಕ್ ವ್ಯತ್ಯಾಸ ಬೀಳಂಗಿಲ್ಲ. ಹಾಗಾಗಿ option B is the right answer for this question. ಒಂದು ಅನ್ನೋದು ಇದರ ಸರಿಯಾದ ಉತ್ತರ. Then ಒಂದು 180ನ್ನು 25ನೇ ಪ್ರಶ್ನೆ ಒಳಗೆ ಏನು ಮಾಡಿದಾನ ಅಂದ್ರೆ 180ನ್ನು ಅವ ಅಪವರ್ತಿಸಿದಾನ. ಓಕೆ, ಹಾಗಾದರೆ ಎಕ್ಸ್ನ ಬೆಲೆ ಏನು ಅಂತ ಕೇಳಿದಾನೆ. ಎಕ್ಸ್ ಅನ್ನೋದು ಇಲ್ಲದ. ನಾವು ಫಸ್ಟ್ ಏನು ಮಾಡಬೇಕಾದ್ರೆ 180ನ್ನು ಅಪವರ್ತಿಸಿ ನೋಡೋಣ. ಏನದು ಏನು ದೊಡ್ಡ ಇದನ್ನಲ್ಲ. 180ನ್ನು ಅಪವರ್ತಿಸಿದಾಗ ಎರಡು ತೊಂಬತ್ತಲೆ ಎರಡು ನಲವತ್ತೈದಲೆ, ಇನ್ನು ಮೂರಿಂದ ಸ್ಟಾರ್ಟ್ ಆಕೈತಿ. ನಮಗೆ ಎರಡರದ ಘಾತ ಅಷ್ಟೇ ಬೇಕಾಗೈತಿ. ಎರಡು ಅನ್ನೋದು ಎರಡು ಅದಾವ, it means 2 raise to 2. ಹಾಗಾದ್ರೆ ಈ ಎಕ್ಸ್ ಅಂದ್ರೆ ಘಾತ ಸಂಖ್ಯೆ ಯಾವುದದ? 2. ಇಷ್ಟರ ಮ್ಯಾಗ ನಾವು ಈ ಆನ್ಸರನ್ನು ಪಡಿಬೋದು. ಮುಂದೆ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅಲ್ಲಿ 3 ಘಾತ ಮತ್ತು 5ರ ಇದನ್ನು ಕೊಟ್ಬಿಟ್ಟ ನಾವು. ಹಾಗಾಗಿ ನಾವು ಮುಂದೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆ ಘಾತ ಏನಾಗಿರ್ತದೆ? 2. ಓಕೆ, then ಇದು ಕಠಿಣ ಪ್ರಶ್ನೆ ಒಳಗೆ ಅವನು ಸೇರಿಸಿದಾನು. ನನ್ನ ಪ್ರಕಾರ ಇದು ಅತ್ಯಂತ ಸುಲಭ ಪ್ರಶ್ನೆ. SLP ಅಂದರೆ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿ 2020ಕ್ಕೆ ಬಂದದ. Okay, then 26th question. 15 ಮತ್ತು 20 ಈ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧ 9. ನೋಡ್ರಿ ಇಲ್ಲಿ ಲಸ ಮತ್ತು ಮಸ ಗುಣಲಬ್ಧ 9 ಆಗ್ಯದ, 15 ಮತ್ತು 20. ಹಾಗಾದ್ರೆ ಇಲ್ಲೇನು ಪ್ರಶ್ನೆ? ಓಕೆ, ಒಂದು ಸೆಕೆಂಡ್, ಈ 9 ಅನ್ನೋದು ರಾಂಗ್. 15 ಮತ್ತು 20 ಈ ಸಂಖ್ಯೆಗಳ ಲಸ ಮತ್ತು ಮಸಗಳ ಗುಣಲಬ್ಧವೇನು ಅಂತ ಕೇಳಿದಾನೆ. ಇಲ್ಲಿ ಮಟ್ಟ ಅಷ್ಟು ಕ್ವಶನ್ ಅದ, ಇಲ್ಲೇನೋ ಪ್ರಿಂಟ್ ಮಿಸ್ಟೇಕ್ ಆಗಿ 9 ಅನ್ನೋದು ಬಂದದ. ಈಗ ಲಸ ಮತ್ತು ಮಸಗಳ ಗುಣಲಬ್ಧವು ಅವೆರಡೂ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮ ಇರ್ತದೆ ಅನ್ನೋದನ್ನು ನಾವು ನೋಡಿದೆವು. 15 ಮತ್ತು 20ರ ಗುಣಲಬ್ಧ ಏನಾಗಿರ್ತದೆ? 300 ಆಗಿರ್ತದೆ. ಓಕೆ, 15 ಎರಡಲೇ 30, 0 0 300. ಹಾಗಾದರೆ ಇವುಗಳ ಲಸ ಮತ್ತು ಮಸಗಳ ಗುಣಲಬ್ಧ ಕೂಡ 300 ಆಗಿರ್ತದೆ. This is the answer. And 27th question. ಒಂದು ಬೆಸ ಸಂಖ್ಯೆಯಾಗಿದ್ದು, ಎ ಅನ್ನೋದು ಒಂದು ಬೆಸ ಸಂಖ್ಯೆಯಾಗಿದ್ದು, ಬಿಯು 3ರಿಂದ ಭಾಗವಾಗುವ ಸಂಖ್ಯೆಯಾಗಿದೆ. ಎ ಮತ್ತು ಬಿಗಳ ಲಸಾವು ಪಿ ಆದರೆ 3a ಮತ್ತು 2bಗಳ ಲಸ. ವೆರಿ ಇಂಟ್ರೆಸ್ಟಿಂಗ್ ಕ್ವಶನ್, ಸ್ವಲ್ಪ ಇದ್ರ ಬಗ್ಗೆ ನಾವು ಚರ್ಚೆ ಮಾಡಲೇಬೇಕು. ಎ ಒಂದು ಬೆಸ ಸಂಖ್ಯೆ, ಬಿಯು 3ರಿಂದ ಭಾಗವಾಗುವ ಸಂಖ್ಯೆ. ಎಕ್ಸಾಂಪಲ್ ಆಗಿ ತೊಗೋಬೋದು ಯಾವುದಾದ್ರೂ ಒಂದು. ಎ ಒಂದು ಬೆಸ ಸಂಖ್ಯೆ ಅಂತ ಇಟ್ಕೋರಿ, ಬಿ ಅನ್ನೋದು 3ರಿಂದ ಭಾಗವಾಗುವಂಥ ಒಂದು ಸಂಖ್ಯೆ. It may be 9, it may be 12, ಏನಾದರೂ ಆಗಿರ್ಬೋದು. ಎ ಬಿಗಳ ಲಸ ಪಿ ಆಗೈತಿ. ಓಕೆ, ಹಾಗಾದರೆ 3a ಮತ್ತು 2bಗಳ ಲಸ ಏನಾಗಿರ್ತದ ಅಂತ ಕೊಟ್ಟಾನ. ಈಗ ಎ ಬಿಗಳ ಲಸ ಪಿ ಆಗೈತಂದ್ರೆ 3a ಮತ್ತು 2b ಇವೆರಡು ಒಂದ ಮಗ್ಯಾಗ ಇರಾಕಂತೂ ಸಾಧ್ಯ ಇಲ್ಲ. ಒಂದು ಬೆಸ ಸಂಖ್ಯೆ ಆಗೈತಿ, ಇನ್ನೊಂದು ಮೂರರಿಂದ ಭಾಗವಾಗುವ ಸಂಖ್ಯೆ ಆಗೈತಿ ಅಂದ್ರೆ ಎರಡು ಒಂದ ಮಗ್ಯಾಗ 3a into 2ಬಿಯನ್ನು ಮಾಡಬೇಕಾಗ್ತದೆ ನಾವಿಲ್ಲಿ. It means what? 3a into 2b, 3 2 ಝ 6. ಈ ಎ ಬಿಗಳ ಲಸ ಆಲ್ರೆಡಿ ಪಿ ಅಂತ ಕೊಟ್ಟಾನ. ಓಕೆ, ನಾವು 3 2 ಝ ಅಷ್ಟ ಮಾಡಬೇಕಾಗ್ತದೆ. 6, 6p ಅನ್ನೋದು ಈ ಪ್ರಶ್ನೆಯ ಸರಿಯಾದ ಉತ್ತರ. 6p is the answer of this question. Okay, then 28th question. A ಮತ್ತು ಬಿ ಈ ಎರಡೂ ಸಂಖ್ಯೆಗಳ ಮಸ ಮತ್ತು ಲಸಗಳು 5 ಮತ್ತು 200. ಇಲ್ಲಿ ನೋಡ್ರಿ, ಕ್ರಮವಾಗಿ ಮಸ 5 ಆಗ್ಯದ, ಲಸ 200 ಆಗ್ಯದ. ಓಕೆ, ಎ ಮತ್ತು ಬಿಗಳ ಗುಣಲಬ್ಧ ಮತ್ತು ಅಗೇನು ಇದನ್ನ ಕೊಟ್ಟ ನಾವು ಮಸ ಲಸಗಳ ಗುಣಲಬ್ಧ ಆ ಎರಡು ಸಂಖ್ಯೆಗಳ ಗುಣಲಬ್ಧ ಆಗಿರ್ತದೆ. ಐದು ಎರಡಲೇ 10, ಎರಡು ಜೀರೋಕ್ಕೆ ಎರಡು ಜೀರೋ, 10 2 0 ಅಂದ್ರೆ 1000. ಆನ್ಸರ್ 1000. ಎಸ್ ವಿದ್ಯಾರ್ಥಿಗಳೇ, ಇಷ್ಟಾಗಿತ್ತು MCQ ಅಂದ್ರೆ ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳು. LBAದವರ ಅಂದ್ರೆ ನಮ್ಮ ರಾಜ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯವರ ಹೊರಡಿಸಿದಂಥ ಈ PDF ನಮಗೆ ಅತ್ಯಂತ ಉಪಯುಕ್ತವಾದಂಥ PDF. Board ಎಕ್ಸಾಮ್ಗೆ ನಾ ಹೋದ ಕ್ಲಾಸ್ ಒಳಗೆ ಹೇಳಿದಂಗೆ 90%, 95% ಆಫ್ the chances ಬರುವಂತಹ ಒಂದು ಪ್ರೊಬಾಬಿಲಿಟಿ ಇರುವಂತಹ ಕಾರಣ ಈ ಪ್ರಶ್ನಾಕೋಶವನ್ನು ನಾವು ಡೆಪ್ತ್ ಸ್ಟಡಿ ಮಾಡೋಣ. ಮತ್ತು ನಾನು ನಿಮಗೆಲ್ಲ 14 ಗಣಿತದ 14 ಪಾಠಗಳನ್ನು ಕೂಡ ಬಿಡಿಸಿಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಇನ್ನು ಮುಂದೆ ಬರುವಂಥ ದಿನಮಾನಗಳಲ್ಲಿ. ನೀವು ಕೂಡ ನೋಡ್ತಾ ಇರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ, ನೋಟಿಫಿಕೇಷನ್ ಬರ್ತದೆ. ಓಕೆ, ವಾಸ್ತವ ಸಂಖ್ಯೆಗಳು ಪಾರ್ಟ್ 2 ಅಂಥೇಳಿ ನಾ ಇದನ್ನು ಅಪ್ಲೋಡ್ ಕೂಡ ಮಾಡ್ತೇನೆ. ಇಷ್ಟು ಪ್ರಶ್ನೆಗಳು ಇವತ್ತಿನ ಪ್ರಶ್ನೆಗಳಾಗಿದ್ದು, ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ಮುಂದಿನ ಪಾಠದೊಂದಿಗೆ ಅಂದರೆ ಬಹುಪದೋಕ್ತಿ ಪಾಠದೊಂದಿಗೆ ಅಲ್ಲಿ ಬರುವಂತಹ ವಿಶೇಷವಾದಂತಹ ಪ್ರಶ್ನೆಗಳನ್ನು 360 ಆಂಗಲ್ ಒಳಗೆ ಡಿಸ್ಕಷನ್ ಮಾಡೋದರ ಜೊತೆ ಮತ್ತು ಇದನ್ನು ಹೆಂಗೆ ಬಿಡಿಸ್ಬೋದು ಅನ್ನುವುದರಂಥ ಕಾನ್ಸೆಪ್ಟನ್ನು ತೆಗೆದುಕೊಂಡು ಸಾಧನಾ ತಪಸ್ ಪರೀಕ್ಷೆಯೂ ಕೂಡ ಸಹಕಾರಿಯಾಗುವಂಗೆ ನಾನು ನಿಮ್ಮ ಜೊತೆ ಡಿಸ್ಕಷನನ್ನು ಕೂಡ ಮಾಡ್ತೀನಿ. ಸಾಧ್ಯವಾದರೆ ಇದನ್ನು ನೋಟ್ ಮಾಡಿ ಇಟ್ಕೊಳ್ಳೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಒಂದು ಬುಕ್ ಮಾಡ್ಕೋರಿ, ಇದ್ರ ಸಂಬಂಧ ಕ್ವಶನ್ಸ್ಗಳಿಗೆ ನಿಮಗೆ ಯಾವುದು ಟಫ್ ಅನ್ನಿಸ್ತದ ಅದನ್ನು ಅಷ್ಟೇ, ಈಸಿ ಇದ್ದಿದ್ದಕ್ಕೆ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾವುದೋ ಕಠಿಣವಾದಂತಹ ಪ್ರಶ್ನೆ ಇಲ್ಲಿ ಬಂದದ ನೋಡಿರಿ, ಒಂದು ಕಠಿಣ 25ನೇ ಪ್ರಶ್ನೆ ಆಗಿರ್ಬೋದು, ಮೊದಲು ಪ್ರೀವಿಯಸ್ ಕ್ವಶನ್ಗಳಲ್ಲಿ ಒಂದು ಕಠಿಣ ಪ್ರಶ್ನೆ, ಅಂಥ ಪ್ರಶ್ನೆಗಳನ್ನು ನೋಟ್ ಮಾಡೋದ್ರ ಮೂಲಕ ಮತ್ತು ಅದನ್ನು ಒಂದು ಸ್ವಲ್ಪ ನಿಮ್ಮ ಶಾಲಾ ಶಿಕ್ಷಕರೊಂದಿಗೆ ಇನ್ನೂ ಸ್ವಲ್ಪ ಡಿಸ್ಕಷನ್ ಮಾಡಿರಿ, ಸರ್ ಮತ್ತೆ ಯಾವ ರೀತಿಯಾಗಿ ಇದನ್ನು ಯಾವ ಆ್ಯಂಗಲ್ ಒಳಗೆ ಈ ಕ್ವಶನನ್ನು ಕೇಳ್ಬೋದು ಅನ್ನುವಂತಹ ಡಿಸ್ಕಷನ್ಗಳು ನಡೀಲಿ. ಸ್ವಲ್ಪ ಎಫರ್ಟ್ ಹಾಕ್ರಿ, ಎಫರ್ಟ್ ಇಲ್ಲದೆ ಯಾವುದೂ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಫರ್ಟ್ ಹಾಕಿ ನೀವೇನು ಮಾಡ್ಬೋದು, ಇದನ್ನು ಬೋರ್ಡ್ ಎಕ್ಸಾಮ್ ಒಳಗೂ ಔಟ್ ಆಫ್ ಔಟ್ ತೊಗೋಬೋದು ಮತ್ತು ಇನ್ನಿತರ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು ಕೂಡ ಕ್ರ್ಯಾಕ್ ಮಾಡ್ಬೋದು. Yes, thank you.